ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ.
ವಾಗಿಯೂ ನಾವು ಗುರುವಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು, ಅತ್ಯಂತ ದೊಡ್ಡ ಸ್ಥಾನವನ್ನು ಕೊಡುವಂಥದ್ದು. ಗುರು ಅಂದಾಗ ಪ್ರತಿಯೊಬ್ಬರ ಜೀವನದಲ್ಲಿ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳುವಂಥದ್ದು. ಪ್ರತಿಯೊಬ್ಬರು ಜೀವನದಲ್ಲಿ ತಂದೆ ತಾಯಿ ಹುಟ್ಟಿದಾಗಿಂದ ಏನೇ ಒಂದು ತಪ್ಪು ಮಾಡಿದಾಗ ತಿದ್ದಿ ಅವರಿಗೆ ಮಾರ್ಗದರ್ಶನವನ್ನು ಕೊನೆಯವರೆಗೂ ತಂದೆ ತಾಯಿ ಕೊಡುವಂಥದ್ದು. ಆದರೆ ತಂದೆ ತಾಯಿ ನಂತರ ಸ್ಥಾನದಲ್ಲಿ ನಾವು ಇಡುವಂಥದ್ದು ಶಿಕ್ಷಕರನ್ನು, ಗುರುವನ್ನು. ಶಿಕ್ಷಕರು ಅಂದರೆ ನಮ್ಮ ಒಂದು ಸಮಾಜದ ದೀಪದ ಸ್ತಂಭ ಅಂತಲೇ ಹೇಳ್ಬೋದು. ತನ್ನ ಜ್ಞಾನದ ಬೆಳಕಿನಿಂದ ಪ್ರತಿಯೊಬ್ಬರನ್ನು ಬೆಳಗಿಸುವವನೇ ಶಿಕ್ಷಕ ಅಂತ ನಾವು ಹೇಳುವಂಥದ್ದು. ಯಾರೆಲ್ಲ ಒಂದು ಕನಸನ್ನು ಕಂಡಾಗ ಕನಸಿಗೆ ಪ್ರೇರೇಪಣೆಯನ್ನು ನೀಡುವಂಥವರು ಶಿಕ್ಷಕರು. ಯಾರೆಲ್ಲ ಈ ಒಂದು ಗುರಿಯನ್ನು ನಾನು ಸಾಧಿಸಬೇಕು ಅಂದಾಗ ಆ ಗುರಿಗೆ ದಿಕ್ಕನ್ನು ತೋರಿಸುವವನು ಶಿಕ್ಷಕನಾಗಿರ್ತಾನೆ. ಹಾಗೆ ತನ್ನ ಜ್ಞಾನ, ಸಂಸ್ಕಾರವನ್ನು, ಹಾಗೆ ಸನ್ಮಾರ್ಗವನ್ನು ತೋರಿಸುವಂಥವನು ಶಿಕ್ಷಕನಾಗಿರ್ತಾನೆ. ಸೊ ಶಿಕ್ಷಕರ ಒಂದು ಸ್ಥಾನವನ್ನು ನಾವು ದೊಡ್ಡ ಮಟ್ಟದಲ್ಲಿ ಇಟ್ಟಿರುವಂಥದ್ದು. ಹಾಗೆ ಶಾಲೆ ಅಂತ ಬಂದಾಗ, ಯಾಕಂದರೆ ಪ್ರತಿಯೊಬ್ಬರ ಜೀವನದಲ್ಲೂ ಶಾಲೆಯಲ್ಲಿ ಹೆಚ್ಚಿನ ಅವಧಿಯನ್ನು ಶಾಲೆಯಲ್ಲಿ ಕಳೆಯುವಂಥದ್ದು. ಹಾಗಾಗಿ ಶಿಕ್ಷಕರು ನಮಗೆ ಹೆಚ್ಚಿನದಾಗಿ ಒಂದು ಒಡನಾಟ ಹೆಚ್ಚಾಗಿರುವಂಥದ್ದು ಶಿಕ್ಷಕರ ಜೊತೆ. ಸೊ ಶಿಕ್ಷಕರು ಅಂತ ಬಂದಾಗ ನಾವು ಏನು ಶಿಕ್ಷಕರಿಗೆ
ದೊಂಬಿಗಳಾಗಿ ಹೀರಿ ಪುಸ್ತಕಗಳೆಂಬ ಮಧು ಪಾತ್ರೆಗಳಲ್ಲಿ ಮಡುಗಟ್ಟಿ ನಿಂತಿರುವ ಜಗತ್ತಿನ ಜ್ಞಾನಧಾರೆ ಎಲ್ಲವನ್ನ ದೊಂಬಿಗಳಾಗಿ ಹೀರಿ ಶಿಕ್ಷಣವೆಂಬ ಬಂಗಾರದ ತೇರಿನ ಮೇಲೆ, ಶಿಕ್ಷಣವೆಂಬ ಬಂಗಾರದ ತೇರಿನ ಮೇಲೆ ವಿದ್ಯಾರ್ಥಿಗಳು ಎಂಬ ದೇವರುಗಳನ್ನು ಕೂರಿಸಿಕೊಂಡು ಅವರ ಮನಸ್ಸುಗಳಲ್ಲಿ ಜ್ಞಾನದ ದೀಪವನ್ನು ಹಚ್ಚಿ ಸದಾಕಾಲ ಆ ಜ್ಯೋತಿಯು ಬೆಳಗುವಂತೆ ಮಾಡ್ತಾ ಇರ್ತಕ್ಕಂಥ, ಅವರ ಭವಿಷ್ಯದ ಒಂದು ಕನಸುಗಳನ್ನು ನನಸು ಮಾಡ್ತಾ ಇರ್ತಕ್ಕಂಥ, ಅವರ ಯಶಸ್ಸಿನ ಹಾದಿಗೆ ಕಾರಣೀಭೂತರಾಗಿರ್ತಕ್ಕಂಥ, ಪ್ರಾಥಮಿಕ ಹಂತದಿಂದ ಹಿಡಿದು ಪದವಿ ಶಿಕ್ಷಣದವರೆಗೆ
ಎಂದು ನಾವು ನಮ್ಮ ಗುರುಗಳನ್ನು ಇವತ್ತು ಸ್ಮರಿಸುವಂತಹ ದಿನ ಅಂತಲೇ ಹೇಳ್ಬೋದು. ನಮ್ಮ ಗುರುಗಳ ಅವರಲ್ಲಿರುವಂತಹ ಏನು ಒಂದು ಜ್ಞಾನವನ್ನು ನಮಗೆ ಧಾರೆ ಎರೆದು ನಮ್ಮನ್ನು ಈ ಮಟ್ಟಕ್ಕೆ ನಮ್ಮನ್ನು ಬೆಳೆಸಿ ನಿಲ್ಲಿಸಿದ್ದಾರೆ ಅಂದರೆ ಅವರಿಗೆ ಒಂದು ದೊಡ್ಡ ನಮಸ್ಕಾರವನ್ನು ಹೇಳುವಂತಹ ಒಂದು ಶುಭ ಗಳಿಗೆ ಅಂತಲೇ ಹೇಳ್ಬೋದು. ಹಾಗೂ ಇಲ್ಲಿ ಬಂದಿರುವಂತಹ ಎಲ್ಲ ಗುರುಗಳಿಗೂ ಶಿಕ್ಷಕ ದಿನಾಚರಣೆ ಶುಭಾಶಯಗಳು. ಇವತ್ತಿನ ದಿನ ಏನು ಸರ್ವಪಲ್ಲಿ ರಾಧಾಕೃಷ್ಣನ್ರವರ 138ನೇ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ಅವರ ಜನ್ಮದಿನೋತ್ಸವವನ್ನು ಏನು ಶಿಕ್ಷಕರ ದಿನಾಚರಣೆಯಾಗಿ ಅವರು ಮಾಡಿ ಅನ್ನೋ ಒಂದು ಘೋಷಣೆಯನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಅವರಿಗೆ ಏನು ಗಣಿತದಲ್ಲಿ ಬೆಳೆಯಬೇಕೆನ್ನೋ ಒಂದು ಆಸಕ್ತಿ ಇತ್ತು. ಅದಕ್ಕೆ ಅವರಿಗೆ ಕಡು ಬಡತನ.
ಏನಪ್ಪ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಇವತ್ತ ಸೋರ್ತಾ ಇದೆ, ಟಾರ್ಪಲ್ ಹಾಕೋ ಅಂತ ಸ್ಥಿತಿ ಬಂದೈತೆ. ನಾನೇನಾರು ಗೆದ್ರೆ ಮೊದಲನೇ ಸಾರಿ ಅದನ್ನು ನಾವು ಮಾಡೋ ಅಂಥ ಕೆಲಸನ ಮಾಡಿಕೊಡ್ತೀನಿ. ಮತ್ತು ಇಡೀ ತಾಲೂಕಿನಲ್ಲಿ ಎಲ್ಲ ಶಾಲೆಗಳು ಇವತ್ತ ಕಟ್ಟಡಗಳು ಏನು ಇವತ್ತು ಅವನತಿ ಸ್ಥಿತಿಲಿದ್ದಾವೆ, ಅವೆಲ್ಲವನ್ನು ನಾನು ಮಾಡಿಸ್ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದರು. ನಮ್ಮ ಶಾಸಕರು ಏನು ಅಂದರೆ, ಒಂದು ಮಾತು ಕೊಟ್ಟರೆ ಮಾತಿನಂತೆ ನಡೀತಾರೆ ಹೇಳಿದರು ಅವತ್ತ. ಅದೇ ರೀತಿಯಲ್ಲಿ ಇವತ್ತ 230 ಶಾಲಾ ಕಟ್ಟಡಗಳ ದುರಸ್ತಿಗಳು, ಹೊಸ ಶಾಲಾ ಕಟ್ಟಡಗಳನ್ನ ಮಾಡಿಸೋವಂಥದ್ದನ್ನ ಇವತ್ತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನೀವೆಲ್ಲ ಶಿಕ್ಷಕರು ನಮ್ಮ ಎದುರಿಗೆ ಇದ್ದೀರಾ. ಎಲ್ಲ ಶಾಲೆಗಳನ್ನು ರಿಪೇರಿ ಮಾಡೋ ಅಂಥ ಕೆಲಸನ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಹಾಗೆಯೇ ಹೋಬಳಿಗೊಂದು ಕ್ರೀಡಾಂಗಣವನ್ನು ನಾನು ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಏನು ಅವರು ಭರವಸೆಯನ್ನು ಕೊಟ್ಟಿದ್ರು, ಈಗ ಎರಡು ಹೋಬಳಿಗೆ ಆ ಭರವಸೆಯನ್ನು ಈಡೇರಿಸಿದ್ದಾರೆ. ವನವಳ್ಳಿ ಮತ್ತು ನಡುವೆಕೆರೆಗೆ ಕ್ರೀಡಾಂಗಣವನ್ನು ಮಂಜೂರು ಮಾಡಿಸಿ ಅದನ್ನು ಶಿಲಾನ್ಯಾಸವನ್ನು ನೆರವೇರಿಸಿದ್ದಾರೆ. ಇನ್ನಿದ್ದವನು ಕೂಡ ನೆರವೇರಿಸ್ತಾರೆ. ನಿಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ಕೂಡ ಅಷ್ಟೇ, ಎಲ್ಲ ಶಿಕ್ಷಕರು ಕೂಡ ಶಾಲೆಯಲ್ಲಿ ಅತ್ಯುನ್ನತವಾಗಿ ಕೆಲಸ ಮಾಡ್ತಾ ಇದ್ದೀರಾ. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ಶಾಸಕರು ಕೂಡ ಇದ್ದಾರೆ. ನಮ್ಮ ಶಾಸಕರು ಸೌಜನ್ಯವಾಗಿ ಎಷ್ಟಿರ್ತಾರೋ ಅವ್ರಿಗೆ ಶಿಸ್ತು ಬಂದರೆ ಅಷ್ಟೇ ಕಠಿಣವಾಗಿರ್ತಾರೆ. ಅದರಿಂದ ನಮ್ಮ ರೇಣುಕಯ್ಯನವ್ರು ಹೇಳ್ತಿದ್ರು, ನಮ್ಮ ಶಾಸಕರು ಎಲ್ಲರ ಜೊತೆಲೂ ಸೌಜನ್ಯವಾಗಿರ್ತಾರೆ, ತಪ್ಪು ಮಾಡಿ ಸಿಕ್ಕಿರೆ ಅಷ್ಟೇ ಕಠಿಣತೆಯನ್ನು ಅವ್ರು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಈ ವೇದಿಕೆ ಮುಖಾಂತರ.
Teaching profession is the noblest profession which creates all other professions ಅಂತೀವಿ. And also the teaching profession which teaches the other professions ಅಂತೀವಿ. ಎಲ್ಲ ವೃತ್ತಿಗಳಿಗೆ ನಾವು ಬೋಧನೆ ಮಾಡ್ತಕ್ಕಂಥವ್ರು ನಾವು ಶಿಕ್ಷಕರು. ನಾವು ಶಿಕ್ಷಕರು ಆದರ್ಶತೆಯನ್ನು ನಾವು ಮೆರೆಯಬೇಕಾಗತ್ತೆ. ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ನಮ್ಮ ಮಾನ್ಯ ಶಾಸಕರು, ಏಕೆಂದ್ರೆ each one has its own place in its position ಅಂತ ಹೇಳ್ತೀವಿ. ಏಕೆಂದ್ರೆ ನಮ್ಮ ಮಾನ್ಯ ಶಾಸಕರ ನೇತೃತ್ವದಿಂದ ನಾವಿಲ್ಲಿ ಪ್ರಾಥಮಿಕ ಶಿಕ್ಷಕರಿದ್ದೀವಿ, ಪ್ರೌಢಶಾಲಾ ಶಿಕ್ಷಕರಿದ್ದೀವಿ, ಪದವಿ ಪೂರ್ವ ಶಿಕ್ಷಕರಿದ್ದಾರೆ ಹಾಗೂ ಪದವಿ ಹಂತದ ಡಿಗ್ರಿ ಕಾಲೇಜಿನ ಉಪನ್ಯಾಸಕರು, ಪ್ರಾಂಶುಪಾಲರನ್ನು ಒಳಗೊಂಡಂತಹ ಈ ಒಂದು ಶಿಕ್ಷಕರ ದಿನಾಚರಣೆ ಈ ಸಮಾರಂಭ ಎಲ್ಲ ಶಿಕ್ಷಕರ ಸಮ್ಮಿಲನ ಹಾಗೂ ಸ್ನೇಹಕೂಟ ಅಂದ್ರೆ ತಪ್ಪಾಗಲಾರದು. ಏಕೆಂದ್ರೆ ಇಡೀ ರಾಜ್ಯದಲ್ಲೇ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ತಿಪಟೂರು ತಾಲೂಕಿನ ಮಾತ್ರ ಶಾಸಕರು ಎಲ್ಲರನ್ನ ಒಗ್ಗೂಡಿಸಿ ಐಕ್ಯತೆಯಿಂದ ನಾವು ಶಿಕ್ಷಕರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಷಡಕ್ಷರಿ ಅವರಿಗೆ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಅವರಿಗೆ ವಿಶೇಷವಾದಂತಹ ವಂದನೆಗಳು ಹಾಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಿದ್ದೀನಿ.
ಪಾಠ ಪ್ರತಿ ದಿವಸ ಕೊನೆಯ ಅವಧಿಯಲ್ಲಿ ಹೇಳ್ತಾ ಇದ್ರು, ನೀತಿ ಪಾಠವನ್ನು ಹೇಳ್ತಾ ಇದ್ರು. ಇವತ್ತು ಯಾರು ನೀತಿ ಪಾಠ ಹೇಳಲ್ಲ. ಏನ್ ಸಿಲೆಬಸ್ ಮುಗಿಸೋದೇ ಕಷ್ಟ ಆಗುತ್ತೆ, ಹೊರೆ ಇದೆ, ಸಿಲೆಬಸ್ನ ಹೊರೆ ಇದೆ. ಆದ್ರಿಂದ ನೀತಿಯನ್ನು ಹೇಳೋದಕ್ಕೆ ತಂದೆ ತಾಯಿಗಳೇ ಹೇಳ್ಬೇಕು ಮನೇಲಿ. ಆದ್ರೂ ಕೂಡ.
ಮುಂಚೆ ಮಾತಾಡಿದ್ರು, ಹಲವಾರು ವಿಷಯಗಳನ್ನ ಮಾತಾಡಿದ್ರು. ನಾನು ಕೆಲವೇ ಕೆಲವು ವಿಚಾರಗಳನ್ನ ಹೇಳಕ್ ಬಯಸಿ, ಪರಂಪರೆಯಲ್ಲಿ ಗುರುಗಳಿಗೆ ಮಹತ್ವವಾದ ಸ್ಥಾನ ಇದೆ. ಪೂಜೆಯ ಭಾವದಿಂದ ನಾವು ಗುರುಗಳನ್ನ ನೋಡ್ತೀವಿ. ನರೇಂದ್ರ ವಿವೇಕಾನಂದರು ಆಗ್ಬೇಕಂದ್ರೆ ಪರಮಹಂಸರ ಪಾತ್ರ ತುಂಬ ಹೆಚ್ಚಿತ್ತು. ಹಾಗೆ ಯಾರೇ ಸಾಧಕರು ತಾಂಡ್ರು ಸಹ ಹಿಂದೆ ಗುರು ಅವರ ಮಾರ್ಗದರ್ಶನ ಮತ್ತು ಗುರಿಯನ್ನು ಇಟ್ಕೊಂಡು ಸಾಧಕರಾಗಿರ್ತಾರೆ. ಕಂಟೆಂಪ್ರರಿ ಎಜುಕೇಷನ್ ಸಿಸ್ಟಮ್ನ ತಾಂಡಾಗ ನಾವು ತುಂಬ ಚಾಲೆಂಜಸ್ನ ನೋಡಬೇಕಾಗ್ತದೆ. ನಿಮ್ಗೆ ಗೊತ್ತು, ಸಂವಿಧಾನದ ಆಶಯ RTE ಏನು, ರೈಟ್ ಟು ಎಜುಕೇಷನ್, ಮತ್ತು ಸಂವಿಧಾನದ ಆರ್ಟಿಕಲ್ 21A ಏನು ಹೇಳ್ತದೆ? ಫ್ರೀ ಆ್ಯಂಡ್ ಕಂಪಲ್ಸರಿ ಎಜುಕೇಷನ್ ಹೇಳ್ತದೆ. ಫ್ರೀ ಆ್ಯಂಡ್ ಕಂಪಲ್ಸರಿ ಎಜುಕೇಷನ್ ಹೇಳ್ತಕ್ಕಂಥ ಸಂದರ್ಭದಲ್ಲಿ
ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ದೆ ಮೇಸ್ಟ್ರುಗಳಿಗೆ, ಮೇಡಮ್ಗೆಲ್ಲ, PU ಅವ್ರಿಗೆ. ಅವ್ರ ಅಧಿಕಾರ ತಗೊಳಕ್ ಬಂದಾಗ ನೀವು ಶಿಸ್ತಿನಿಂದ ಇರಬೇಕು, ನಾನು ತಾಲೂಕಿನ ಪ್ರಥಮ ಪ್ರಜೆಯಾಗಿ ಶಾಸಕ ಶಿಸ್ತಿಂದ ಇರ್ತಾನೆ ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ಬಹುಶಃ ಶಿಸ್ತಿಂದ ಇದ್ದಾರೆ ಅಂತ ಭಾವಿಸ್ತೇನೆ. ನಮ್ಮ ತಿಪಟೂರು ವಿಧಾನಸಭಾ ಕ್ಷೇತ್ರ ಶೈಕ್ಷಣಿಕವಾಗಿ ಬಹಳಷ್ಟು ಹೆಸರನ್ನ ಪಡೆದಿರ್ತಕ್ಕಂಥದ್ದು. ತುಮಕೂರಿನ ಹೊರತುಪಡಿಸಿ.
ಕಲಿಸ್ತಿರುವ 1351, ಯಾರನ್ನು ಬಿಟ್ಟಿಲ್ಲ ಅಂತ ಅಂದ್ಕೊಳ್ತೇನೆ, 1351 ಶಿಕ್ಷಕರಿಗೆ ಹಾಗೂ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರುಗಳಿಗೆ, ಪದವಿ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಎಲ್ಲ ಪ್ರಾಧ್ಯಾಪಕರುಗಳಿಗೆ ಹಾಗೂ ನನ್ನ BRC ಕಚೇರಿಯ ಎಲ್ಲ ಸಿಬ್ಬಂದಿಯವರಿಗೆ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ರಿಗೂ ಕೂಡ ಭಾರತ ರತ್ನ ಡಾ.ಸರ್ವಪಲ್ಲಿ ರಾಧಾಕೃಷ್ಣನ್ ರವರ 138ನೇ ವರ್ಷದ ಜನ್ಮ ಜಯಂತಿಯ ಹಾಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಬರೀ ಜ್ಞಾನ ಮತ್ತು ಗ್ರಹಿಕೆಗೆ ನಿಲ್ಬಾರ್ದು. ಕಲಿತಿದ್ದನ್ನು ಮಗು ತನ್ನ ಜೀವನದ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊಂಡು ನಂತರ ಹೊಸದನ್ನು ಸೃಷ್ಟಿ ಮಾಡಬೇಕು. ಅತ್ಯಂತ ದೊಡ್ಡ ಇಲಾಖೆ, ಎಲ್ಲ ಇಲಾಖೆಗೆ ಮಾನವ ಸಂಪನ್ಮೂಲವನ್ನು ಅಭಿವೃದ್ಧಿ ಮಾಡಿಕೊಡುವಂಥ ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿರುವಂಥ ಇಲಾಖೆ ನಮ್ಮದು. ನಾವು ತಯಾರು ಮಾಡಿಕೊಡುವಂಥ ಮಾನವ ಸಂಪನ್ಮೂಲ ಹೇಗಿರಬೇಕು ಅಂದರೆ, ಅದು ಒಂದು ಸಮಾಜವನ್ನು ಹೊಸದಾಗಿ ಸೃಷ್ಟಿ ಮಾಡೋ ಹಾಗೆ, ಒಂದು ದೇಶವನ್ನು ಹೊಸದಾಗಿ ಕಟ್ಟೋ ಹಾಗೆ, ದೇಶದ ಅಭಿವೃದ್ಧಿಯನ್ನು ತಂದುಕೊಡೋ ಹಾಗೆ ನಮ್ಮ ಮಾನವ ಸಂಪನ್ಮೂಲ ಇರಬೇಕು. ಮಾನವ ಸಂಪನ್ಮೂಲವನ್ನು ಅಭಿವೃದ್ಧಿ ಮಾಡೋದು ಒಂದೆರಡು ವರ್ಷದ ಕೆಲಸ ಅಲ್ಲ. ಕನಿಷ್ಠ 21ರಿಂದ 25 ವರ್ಷ ನಾವೆಲ್ಲ ಶ್ರಮ ಪಡಬೇಕು. ಆ ನಿಟ್ಟಿನಲ್ಲಿ ಪ್ರತಿ ಹಂತದಲ್ಲೂ, ಪ್ರತಿ ತರಗತಿಯಲ್ಲೂ ನಮಗೆ ಸಿಕ್ಕಿರುವಂಥ ಮಕ್ಕಳನ್ನು ನಾವು ಚೆನ್ನಾಗಿ ತಯಾರು ಮಾಡೋಣ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದು, ಮಾನ್ಯ ಶಾಸಕರು ನೇರ ದಿಟ್ಟವಾಗಿ ಮಾತಾಡ್ತಾರೆ, ನಡೆನುಡಿ ಅವ್ರದ್ದು ನೇರ ಮತ್ತು.